ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ಸುಗ್ರೀವನ ಪಟ್ಟಾಭಿಷೇಕವು ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ಸುಗ್ರೀವನು ತನ್ನ ಅಣ್ಣನಾದ ವಾಲಿಗೆ ಅಪರಕಾರ್ಯಗಳನ್ನು ನಡೆಸಿದಾಗ ಹುಟ್ಟಿದ್ದ ಅರ್ಧ ವಸ್ತ್ರದೊಡನೆ ರಾಮನ ಸಮೀಪದಲ್ಲಿ ದುಃಖದಿಂದ ನಿಂತಿದ್ದನು. ಅಲ್ಲಿದ್ದ ವಾನರ ಮಂತ್ರಿಗಳೆಲ್ಲರೂ ಆತನನ್ನು ಸುತ್ತಿ ನಿಂತರು. ಬ್ರಹ್ಮನ ಸುತ್ತಲೂ ದೇವರ್ಷಿಗಳು ನಿಂತಂತೆ ಸುಗ್ರೀವಾದಿ ವಾನರರೆಲ್ಲರೂ ರಾಮನ ಮುಂದೆ ಕೈ ಮುಗಿದು ವಿನಯದಿಂದ ನಿಂತಿದ್ದರು. ಅವರಲ್ಲಿ ಮೇರು ಪರ್ವತದಂತೆ ಹೊಂಬಣ್ಣವಾದ ದೇಹಕಾಂತಿಯುಳ್ಳವನಾಗಿಯೂ ಬಾಲಸೂರ್ಯ ಬಿಂಬದಂತೆ ತೇಜೋ ವಿಶಿಷ್ಟವಾದ ಮುಖವುಳ್ಳವನಾಗಿಯೂ ಇದ್ದ ಆಂಜನೇಯನು ಮುಂದೆ ಬಂದು ರಾಮನಿಗೆ ಕೈಮುಗಿದು, ಸ್ವಾಮಿ, ತಮ್ಮ ಅನುಗ್ರಹದಿಂದ ಸುಗ್ರೀವನು ತನಗೆ ಪಿತೃಪಿತಾಮಹ ಪರಂಪರೆಯಾಗಿ ಬಂದ ವನರಾಜ್ಯವನ್ನು ಪಡೆದಿರುವನು. ಬೇರೆ ಯಾರಿಗೂ ಸುಲಭವಾಗಿ ಸಿಕ್ಕದ ಈ ದೊಡ್ಡ ರಾಜ್ಯವು ತಮ್ಮ ಅನುಗ್ರಹ ವಿಶೇಷದಿಂದಲೇ ಇವನ ಕೈಗೆ ಲಭಿಸಿರುವುದು. ಇನ್ನು ಈ ಸುಗ್ರೀವನು ತಮ್ಮ ಅನುಜ್ಞೆಯನ್ನು ಪಡೆದು ಕಿಷ್ಕಿಂಧೆಯನ್ನು ಪ್ರವೇಶಿಸಿ ತನ್ನ ಮಿತ್ರರೊಡಗೂಡಿ ಮುಂದೆ ನಡೆಸಬೇಕಾದ ಸಮಸ್ತ ಕಾರ್ಯಗಳನ್ನು ನಡೆಸಬೇಕಾಗಿರುವುದು. ತಾವು ಅನುಜ್ಞೆಯನ್ನು ಕೊಡಬೇಕು. ಇವನು ಶಾಸ್ತ್ರೋಕ್ತವಾಗಿ ನಾನಾ ವಿಧಗಳಿಂದಲೂ ಔಷಧಿಗಳಿಂದಲೂ ಸ್ನಾನ ಮಾಡಿಸಲ್ಪಟ್ಟು ಪಟ್ಟಾಭಿಷಿಕ್ತನಾದ ಮೇಲೆ ತಮ್ಮನ್ನು ವಿಶೇಷವಾದ ರತ್ನ ಮಾಲ್ಯಗಳಿಂದ ಅರ್ಚಿಸಿ ಸತ್ಕರಿಸಬೇಕಲ್ಲವೇ? ಆದುದರಿಂದ ಎಲೈ ಮಹಾತ್ಮರೇ, ಈಗಲೇ ನೀವು ಇಲ್ಲಿಂದ ಹೊರಟು ಮನೋಹರವಾದ ಕಿಷ್ಕಿಂಧೆಯ ಗುಹೆಗೆ ದಯಮಾಡಬೇಕು. ಅನಾಥರಾಗಿರುವ ಕಪಿಗಳಿಗೆ ರಾಜನನ್ನು ನಿಯಮಿಸಿ ಸಮಸ್ತ ವಾನರರನ್ನು ಸಂತೋಷಪಡಿಸಬೇಕು ಎಂದು ಪ್ರಾರ್ಥಿಸಿದನು. ಹನುಮಂತನು ಹೇಳಿದ ಈ ವಾಕ್ಯವನ್ನು ಕೇಳಿ ಮಾತಿನಲ್ಲಿ ಚತುರನಾದ ರಾಮನು ಆತನನ್ನು ಕುರಿತು, ಎಲೈ ಸೌಮ್ಯನೇ, 14 ವರ್ಷಗಳವರೆಗೆ ನಾನು ಯಾವ ಪಟ್ಟಣವನ್ನಾಗಲಿ ಪ್ರವೇಶಿಸದೆ ಕಾಡಿನಲ್ಲಿ ಇರಬೇಕೆಂಬುದೇ ನನ್ನ ತಂದೆಯ ಆಜ್ಞೆಯು. ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ನಡೆಸುತ್ತಿರುವ ನಾನು ಈಗ ನಿಮ್ಮ ಕಿಷ್ಕಿಂಧೆಯನ್ನು ಪ್ರವೇಶಿಸಿದರೆ ಆ ನನ್ನ ವ್ರತಕ್ಕೆ ಭಂಗ ಉಂಟಾಗುವುದಲ್ಲವೇ? ಆದುದರಿಂದ ನೀವೇ ಸೇರಿ ವೀರನಾದ ಈ ಸುಗ್ರೀವನನ್ನು ಕಿಷ್ಕಿಂಧೆಗೆ ಕರೆದುಕೊಂಡು ಹೋಗಿ ಬೇಕಾದ ವೈಭವಗಳಿಂದ ಶಾಸ್ತ್ರೋಕ್ತವಾಗಿ ಇವನಿಗೆ ರಾಜ್ಯಾಭಿಷೇಕವನ್ನು ನಡೆಸಿಬಿಡಿರಿ. ಎಲೈ ಆಂಜನೇಯನೇ, ನೀನೇ ಮುಂದಾಗಿ ನಿಂತು ಈ ಕಾರ್ಯವನ್ನು ನಡೆಸು ಎಂದನು. ಆಮೇಲೆ, ಸುಗ್ರೀವನೇ, ನೀನು ಪಟ್ಟಾಭಿಷಿಕ್ತನಾದ ಕೂಡಲೇ ಈ ಅಂಗದನಿಗೆ ನೀನಾಗಿಯೇ ನಿಂತು ಯೌವರಾಜ್ಯಾಭಿಷೇಕವನ್ನು ಮಾಡಿಬಿಡು. ಯುವರಾಜ ಪದವಿಗೆ ಈತನೇ ಅರ್ಹನು. ಇವನು ನಡತೆಯನ್ನು ಬಲ್ಲವನು, ಸದಾಚಾರವುಳ್ಳವನು, ಸರ್ವೋತ್ತಮವಾದ ಬಲ ಪರಾಕ್ರಮವುಳ್ಳವನು. ಇವನು ನಿನ್ನಣ್ಣನಿಗೆ ಜ್ಯೇಷ್ಠ ಪುತ್ರನಾಗಿಯೂ ಪರಾಕ್ರಮದಲ್ಲಿ ನಿನಗೆಣೆಯಾಗಿಯೂ ಕುಂದದ ಧೈರ್ಯವುಳ್ಳವನಾಗಿಯೂ ಇರುವುದರಿಂದ ಯುವರಾಜ ಪದವಿಗೆ ಇವನೇ ಅರ್ಹನು. ಎಲೈ ಸೌಮ್ಯನೇ, ಮಳೆಗಾಲಕ್ಕೆ ಮೊದಲಿನ ಭಾಗವಾದ ಶ್ರಾವಣ ಮಾಸವು ಈಗ ನಡೆಯುತ್ತಿರುವುದು. ಆದರೆ ಆಷಾಢದಿಂದ 4 ತಿಂಗಳುಗಳು ಮಳೆಗಾಲವೆನಿಸುವವು. ಈ ಕಾಲದಲ್ಲಿ ನಾವು ಯಾವುದೊಂದು ಪ್ರಯತ್ನವನ್ನು ಮಾಡುವುದಕ್ಕೂ ಸಾಧ್ಯವಿಲ್ಲ. ಆದುದರಿಂದ ನೀನು ನಿನ್ನ ಪಟ್ಟಣದಲ್ಲಿರು, ನಾನು ಲಕ್ಷ್ಮಣನೊಡನೆ ಈ ಪರ್ವತದಲ್ಲಿ ಇರುವೆನು. ಇಲ್ಲಿನ ಗುಹೆಯು ಪರ್ವತ ಗುಹೆಯೂ ಕೂಡ ರಮ್ಯವಾಗಿಯೂ ವಿಸ್ತಾರವಾಗಿಯೂ ಇರುವುದು. ತಕ್ಕಷ್ಟು ಗಾಳಿಯು ಬೀಸುತ್ತಿರುವುದು. ತಾವರೆ, ನೈದಿಲೆ ಮೊದಲಾದ ಹೂಗಳು ಸಮೃದ್ಧವಾಗಿ ಸಿಕ್ಕುವವು. ಆದರೆ ಎಲೈ ಮಿತ್ರನೇ, ಮುಂದಿನ ಕಾರ್ತೀಕ ಮಾಸವು ಆರಂಭಿಸುವುದರೊಳಗಾಗಿ ನೀನು ರಾವಣ ವಧಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು. ಈ ಸಂಕೇತವನ್ನು ಮಾತ್ರ ನೀನು ಮರೆಯದೆ ಮನಸ್ಸಿನಲ್ಲಿಟ್ಟಿರಬೇಕು. ಇನ್ನು ನೀನು ಹೊರಡು, ನಿನ್ನ ರಾಜ್ಯದಲ್ಲಿ ಅಭಿಷಿಕ್ತನಾಗಿ ನಿನ್ನ ಮಿತ್ರರೆಲ್ಲರನ್ನೂ ಸಂತೋಷಪಡಿಸು ಎಂದನು. ಹೀಗೆ ರಾಮನು ಅನುಜ್ಞೆಯನ್ನು ಕೊಟ್ಟೊಡನೆಯೇ ಸುಗ್ರೀವನು ಅಲ್ಲಿದ್ದ ವಾನರರೊಡಗೂಡಿ ಕಿಷ್ಕಿಂಧೆಗೆ ಬಂದನು. ಪುರಪ್ರವೇಶ ಮಾಡುವಾಗ ಸಾವಿರಾರು ಮಂದಿ ವಾನರರು ಸುಗ್ರೀವನನ್ನು ಹಿಂಬಾಲಿಸಿ ಬಂದು ಆತನಿಗೆ ನಮಸ್ಕರಿಸುತ್ತಿದ್ದರು. ಇನ್ನು ಅಲ್ಲಿದ್ದ ಸಮಸ್ತ ವಾನರ ಪ್ರಜೆಗಳು ತಮ್ಮ ಪಾಲಕನಾಗಿ ಬಂದ ಸುಗ್ರೀವನನ್ನು ನೋಡಿ ಸಂತೋಷದಿಂದ ತಲೆ ಬಗ್ಗಿ ನಮಸ್ಕರಿಸಿ ವಿನಯದಿಂದ ನಿಂತಿದ್ದರು. ಸಂತೋಷ ಪರವಶರಾಗಿ ತನಗೆ ನಮಸ್ಕರಿಸುತ್ತಿದ್ದ ಆ ಪ್ರಜೆಗಳೆಲ್ಲರನ್ನು ಸುಗ್ರೀವನು ಪ್ರೀತಿಯಿಂದ ಮಾತನಾಡಿಸಿ ಅವರನ್ನು ಮೇಲಕ್ಕೆತ್ತಿ ಅವರೆಲ್ಲರನ್ನೂ ಮನ್ನಿಸಿ ಅಲ್ಲಿಂದ ನೆಟ್ಟನೆ ವಾಲಿಯ ಅಂತಃಪುರವನ್ನು ಪ್ರವೇಶಿಸಿದನು. ಅಲ್ಲಿ ತಾರೆಯನ್ನು ಸಮಾಧಾನಪಡಿಸಿ ಅಲ್ಲಿಂದ ಹಿಂತಿರುಗಿದನು. ಅಂತಃಪುರದಿಂದ ಹಿಂತಿರುಗಿದ ಸುಗ್ರೀವನನ್ನು ಅಲ್ಲಿನ ವಾನರರೆಲ್ಲರೂ ಅತಿವೈಭವದಿಂದ ಕರೆತಂದು ದೇವತೆಗಳು ಇಂದ್ರನಿಗೆ ಪಟ್ಟವನ್ನು ಕಟ್ಟುವಂತೆ ಸಂಭ್ರಮದಿಂದ ಆತನಿಗೆ ರಾಜ್ಯಾಭಿಷೇಕವನ್ನು ನಡೆಸಲಾರಂಭಿಸಿದರು. ಕೆಲವು ವಾನರರು ಆತನಿಗೆ ಸುವರ್ಣ ದಂಡವುಳ್ಳ ಶ್ವೇತಛತ್ರವನ್ನು ತಂದು ಹಿಡಿದರು. ಕೆಲವರು ಚಿನ್ನದ ಹಿಡಿಗಳುಳ್ಳ ಚಾಮರಗಳನ್ನು ತಂದು ಬೀಸಿದರು. ಮಂಗಳಾರ್ಥವಾಗಿ ನವರತ್ನಗಳನ್ನು ತಂದಿರಿಸಿದರು. ಸಮಸ್ತ ವಿಧಗಳಾದ ಮಂಗಳೌಷಧಿಗಳು, ಮಂಗಳ ಬೀಜಗಳು ತಂದಿರಿಸಲ್ಪಟ್ಟವು. ಹಾಲು ಸೋರುತ್ತಿರುವ ಮರದ ಚಿಗುರುಗಳನ್ನು, ಹೂಗಳನ್ನು ತಂದಿಟ್ಟರು. ಬಿಳಿ ಬಟ್ಟೆಗಳು, ಬಿಳಿ ಗಂಧಗಳು, ಸುವಾಸನೆಯುಳ್ಳ ಪುಷ್ಪಹಾರಗಳು, ನೆಲದಲ್ಲಿಯೂ ನೀರಿನಲ್ಲಿಯೂ ಬೆಳೆಯತಕ್ಕ ಬಗೆ ಬಗೆಯ ಹೂಗಳು ಸಿದ್ಧಪಡಿಸಲ್ಪಟ್ಟವು.
ದಿವ್ಯ ಚಂದನಗಳು, ಬೇರೆ ಬೇರೆ ಸುಗಂಧ ದ್ರವ್ಯಗಳು ತಂದಿರಿಸಲ್ಪಟ್ಟವು. ಮಂತ್ರಾಕ್ಷತೆ, ಗಸಗಸೆ, ಜೇನುತುಪ್ಪ, ಮೊಸರು, ಹುಲಿಯ ಚರ್ಮ, ಹಂದಿಯ ಚರ್ಮದಿಂದ ಮಾಡಿದ ಪಾವುಗೆ ಮೊದಲಾದ ಮಂಗಳ ಸಾಮಗ್ರಿಗಳೆಲ್ಲವೂ ಸಿದ್ಧವಾದವು. ಈ ಕಾಲಕ್ಕೆ ಸರಿಯಾಗಿ 16 ಮಂದಿ ಉತ್ತಮ ಕನ್ಯೆಯರು ವಿಲೇಪನಗಳನ್ನು, ಮಣಿಶಿಲೆಗಳನ್ನು ಕೈಯಲ್ಲಿ ಹಿಡಿದು ಸಂತೋಷದಿಂದ ಬಂದು ನಿಂತರು. ಆಮೇಲೆ ವಾನರೆಲ್ಲರೂ ಶುಭ ಮುಹೂರ್ತಕ್ಕೆ ಸರಿಯಾಗಿ ಸುಗ್ರೀವನಿಗೆ ಶಾಸ್ತ್ರೋಕ್ತವಾಗಿ ಪಟ್ಟವನ್ನು ನಡೆಸಿದರು. ಈ ಉತ್ಸವಕ್ಕಾಗಿ ಕರೆಸಿದ್ದ ಬ್ರಾಹ್ಮಣೋತ್ತಮರೆಲ್ಲರಿಗೂ ರತ್ನಗಳನ್ನು, ವಸ್ತ್ರಗಳನ್ನು, ಭಕ್ಷ್ಯಗಳನ್ನು ಕೊಟ್ಟು ಸಂತೋಷಪಡಿಸಿದರು. ಆಮೇಲೆ ಮಂತ್ರಜ್ಞರಾದ ಬ್ರಾಹ್ಮಣರು ದರ್ಭ ಪರಿಸ್ತರಣದ ನಡುವೆ ಜ್ವಲಿಸುತ್ತಿರುವ ಅಗ್ನಿಯಲ್ಲಿ ಮಂತ್ರಪೂತವಾದ ಹವಿಸ್ಸನ್ನು ಹೋಮ ಮಾಡಿದರು. ಆಮೇಲೆ ವಾನರ ಶ್ರೇಷ್ಠರೆಲ್ಲರೂ ಸುಗ್ರೀವನನ್ನು ಕರೆತಂದು ಉಪ್ಪರಿಗೆಯನ್ನೇರಿಸಿ ಅಲ್ಲಿ ಸುವರ್ಣಮಯವಾದ ಕಾಲುಗಳುಳ್ಳದ್ದಾಗಿಯೂ ಉತ್ತಮ ಸ್ತರಣದಿಂದ ಕೂಡಿದುದಾಗಿಯೂ ಚಿತ್ರ ವಿಚಿತ್ರವಾದ ಪುಷ್ಪಮಾಲಿಕೆಗಳಿಂದ ಅಲಂಕೃತವಾಗಿಯೂ ಇದ್ದ ಒಂದು ದಿವ್ಯಾಸನದಲ್ಲಿ ಪೂರ್ವಾಭಿಮುಖವಾಗಿ ಕುಳ್ಳಿರಿಸಿ ನಾನಾ ವಿಧವಾದ ನದಿಗಳಿಂದಲೂ ಸಮುದ್ರಗಳಿಂದಲೂ ಪುಣ್ಯತೀರ್ಥಗಳಿಂದಲೂ ತೀರ್ಥಗಳನ್ನು ಸಂಗ್ರಹಿಸಿ ತಂದು ಸುವರ್ಣ ಕುಂಭಗಳಲ್ಲಿ ಸಿದ್ಧಪಡಿಸಿಟ್ಟರು. ಆಗ ವೇದಗಳಲ್ಲಿಯೂ ಮನ್ವಾದಿ ಸ್ಮೃತಿಗಳಲ್ಲಿಯೂ ವಿಹಿತವಾದ ಕ್ರಮವನ್ನೇ ಅನುಸರಿಸಿ ಗಜ, ಗವಾಕ್ಷ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಹನುಮಂತ, ಜಾಂಬುವಂತ, ನಳರೆ ಮುಂತಾದ ಕಪಿಶ್ರೇಷ್ಠರೆಲ್ಲರೂ ಸೇರಿ ಎತ್ತಿನ ಕೊಂಬುಗಳಿಂದಲೂ ಸುವರ್ಣ ಪಾತ್ರಗಳಿಂದಲೂ ಆ ಸುಗಂಧ ತೀರ್ಥವನ್ನೆತ್ತಿ ಅಷ್ಟವಸುಗಳು ಇಂದ್ರನಿಗೆ ಅಭಿಷೇಕ ಮಾಡುವಂತೆ ಆ ಸುಗ್ರೀವನಿಗೆ ಅಭಿಷೇಕವನ್ನು ನಡೆಸಿದರು. ಅಲ್ಲಲ್ಲಿ ಅನೇಕ ವಾನರ ಶ್ರೇಷ್ಠರು ಗುಂಪು ಗುಂಪಾಗಿ ಸೇರಿ ಆ ಸುಗ್ರೀವ ಪಟ್ಟಾಭಿಷೇಕೋತ್ಸವ ಸಂಭ್ರಮವನ್ನು ಸಂತೋಷದಿಂದ ಕೊಂಡಾಡುತ್ತಿದ್ದರು. ಆಮೇಲೆ ವಾನರ ರಾಜನಾದ ಸುಗ್ರೀವನು ರಾಮಾಜ್ಞೆಯನ್ನು ಜ್ಞಾಪಿಸಿಕೊಂಡು ತನ್ನ ಅಣ್ಣನ ಮಗನಾದ ಅಂಗದನನ್ನು ಸಂತೋಷದಿಂದಪ್ಪಿ ಕರೆತಂದು ಪೀಠದಲ್ಲಿರಿಸಿ ಅವನಿಗೆ ಯುವರಾಜ್ಯಾಭಿಷೇಕವನ್ನು ಮಾಡಿದನು. ಈ ಅಂಗದನ ಯೌವರಾಜ್ಯಾಭಿಷೇಕವನ್ನು ನೋಡಿ ಅಲ್ಲಿನ ವಾನರರಿಗೆ ಮೊದಲಿಗಿಂತಲೂ ಮಿತಿಮೀರಿದ ಸಂತೋಷವುಂಟಾಯಿತು. ಎಲ್ಲರೂ ಸುಗ್ರೀವನನ್ನು ನೋಡಿ ಭಲೇ ಭಲೇ ಶಹಬಾಸ್ ಎಂದು ಕೊಂಡಾಡುತ್ತಿದ್ದರು. ಈ ಮಹೋತ್ಸವಗಳಿಗೆಲ್ಲ ಮುಖ್ಯ ಕಾರಣನಾದ ಶ್ರೀರಾಮನನ್ನು ಲಕ್ಷ್ಮಣನನ್ನು ಎಡಬಿಡದೆ ಸ್ತುತಿಸುತ್ತಿದ್ದರು. ಅಲ್ಲಿನ ಪುರವಾಸಿಗಳೆಲ್ಲರೂ ಸಂತೋಷದಿಂದ ಉಬ್ಬುತ್ತಿದ್ದರು. ಆ ಪಟ್ಟಣದಲ್ಲಿ ಎಲ್ಲೆಲ್ಲಿ ನೋಡಿದರೂ ಧ್ವಜ ಪತಾಕೆಗಳು ಕಂಗೊಳಿಸುತ್ತಿದ್ದವು. ಕಿಷ್ಕಿಂಧೆ ಎಂಬ ಆ ಬೆಟ್ಟದ ಗುಹೆಗೆ ಆಗ ಒಂದು ಅಪೂರ್ವ ಶೋಭೆಯೇ ಉಂಟಾದಂತೆ ಕಾಣುತ್ತಿತ್ತು.
ಈ ಪಟ್ಟಾಭಿಷೇಕೋತ್ಸವವು ಮುಗಿದೊಡನೆಯೇ ಕಪಿರಾಜನಾದ ಸುಗ್ರೀವನು ತಾನಾಗಿಯೇ ಮಹಾತ್ಮನಾದ ರಾಮನ ಬಳಿಗೆ ಬಂದು ತನ್ನ ಪಟ್ಟಾಭಿಷೇಕ ವೈಭವಗಳೆಲ್ಲವನ್ನು ಆತನಿಗೆ ತಿಳಿಸಿ ಬಂದು, ಇಂದ್ರನು ಸ್ವರ್ಗಾಧಿಪತ್ಯವನ್ನು ಅನುಭವಿಸುವಂತೆ ವಾನರ ರಾಜ್ಯಾಧಿಪತ್ಯದಲ್ಲಿ ರಾಜಭೋಗಗಳನ್ನು ಅನುಭವಿಸುತ್ತಾ ತನ್ನ ಪ್ರಿಯಪತ್ನಿಯಾದ ರುಮೆಯೊಡಗೂಡಿ ಸುಖದಿಂದ ಇದ್ದನು. ಇಲ್ಲಿಗೆ 26ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.